ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರ ದೇಶದ ಬಗ್ಗೆ ಹೇಳ್ತೇನೆ. ಇಲ್ಲಿನ ಹೆಂಗಸರು ಕೂಡ ಹೆಚ್ಚಾಗಿ ಪಂಚೆಯನ್ನು ಹಾಕಿಕೊಳ್ತಾರಂತೆ. ಹಾಗೆ ಇಲ್ಲಿನ ಗರ್ಭಿಣಿ ಮಹಿಳೆಯರು ಬಾಳೆಹಣ್ಣು ಮತ್ತು ಮೆಣಸಿನಕಾಯಿ ತಿನ್ನೋದಿಲ್ವಂತೆ. ಇಲ್ಲಿನ ಮಹಿಳೆಯರು ಕೈಗೆ ಬಳೆ ಹಾಕೋದಿಲ್ಲ, ಬದಲಿಗೆ ಬಳೆಯನ್ನು ಹಾಕೋ ಜಾಗ ಕೇಳಿದ್ರೆ ಪಕ್ಕ ಶಾಕ್ ಆಗ್ತೀರಾ. ಹಾಗಾದರೆ ಈ ದೇಶ ಯಾವುದು, ಯಾಕೆ ಇಲ್ಲಿ ಇದೆಲ್ಲ ಮಾಡ್ತಾರೆ ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಮಯನ್ಮಾರ್ ದೇಶದ ಬಗ್ಗೆ ಹೇಳ್ತೀವಿ. ಈ ದೇಶವನ್ನು ಒಂದು ಕಾಲದಲ್ಲಿ ಬರ್ಮಾ ಅಂತ ಕರಿತಿದ್ರು. ನಾವು ಬೆಳಗ್ಗೆ ಎದ್ದು ಚಹಾವನ್ನು ಕುಡಿತೀವಿ, ಆದರೆ ಇಲ್ಲಿನ ಜನ ಚಹಾವನ್ನು ತಿನ್ನುತ್ತಾರೆ. ಈ ದೇಶದ ಒಟ್ಟು ಜನಸಂಖ್ಯೆ ಕೇವಲ 5.5 ಕೋಟಿ ಮಾತ್ರ. ಅಂದರೆ ನಮ್ಮ ಕರ್ನಾಟಕದಷ್ಟು ಜನರು ಇಲ್ಲ ಇಲ್ಲಿ. 32% ಜನರು ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾರೆ. ಇನ್ನುಳಿದ 68% ಜನರು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾರೆ. ಇಲ್ಲಿನ ಜನರು ಬಿಯರ್ಗೆ ತುಂಬಾ ಬೆಲೆ ಕೊಡ್ತಾರೆ. ಇಲ್ಲಿನ ನ್ಯಾಷನಲ್ ಡ್ರಿಂಕ್ ಬಿಯರ್. ಅಲ್ಲಿ ಮಯನ್ಮಾರ್ ಅಂತ ಒಂದು ವಿಶೇಷ ಬಿಯರ್ ಇದೆ. ಇಲ್ಲಿನ ಜನರು ಹೆಚ್ಚಾಗಿ ಭತ್ತವನ್ನು ಬೆಳೀತಾರೆ. ಎಲ್ಲ ದೇಶದಲ್ಲೂ ಒಂದು ರೀತಿಯ ಕರೆನ್ಸಿಯನ್ನು ಬಳಸುತ್ತಾರೆ, ಆದರೆ ಇಲ್ಲಿ ಎರಡು ರೀತಿಯ ಕರೆನ್ಸಿ ಯೂಸ್ ಮಾಡ್ತಾರೆ. ಇಲ್ಲಿನ ಲೋಕಲ್ ಕರೆನ್ಸಿಯನ್ನು ಕ್ಯಾತ್ ಅಂತ ಕರೀತಾರೆ, ಇನ್ನೊಂದು ಡಾಲರ್. ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಗಂಡಸರು ಲುಂಗಿ ಹಾಕೊಳ್ಳೋಕೆ ಇಷ್ಟಪಡ್ತಾರೆ. ಆದರೆ ಇಲ್ಲಿನ ಗಂಡಸರಿಗಿಂತ ಹೆಂಗಸರಿಗೆ ಲುಂಗಿ ಹಾಕೊಳ್ಳೋದು ಅಂದರೆ ತುಂಬಾ ಇಷ್ಟವಂತೆ. ಹಾಗೆ ತುಂಬ ಕಂಫರ್ಟಬಲ್ ಆಗುತ್ತಂತೆ. ಇಲ್ಲಿನ 30ರಷ್ಟು ಹುಡುಗಿಯರು ಮದುವೆ ಆಗೋದಿಲ್ಲ. ಮದುವೆ ಮೇಲೆ ಇಲ್ಲಿನ ಜನರಿಗೆ ನಂಬಿಕೆನೂ ಇಲ್ಲ. ಹಾಗೆ ಇಲ್ಲಿನ ಹುಡುಗರು ಕೂಡ ಮದುವೆ ಆಗಲು ಇಷ್ಟಪಡೋದಿಲ್ಲ. ಸ್ನೇಹಿತರೆ, ನಮ್ಮ ದೇಶದ ಮಹಿಳೆಯರು ಕೈಗೆ ಬಣ್ಣ ಬಣ್ಣದ ಬಳೆಗಳನ್ನು ಹಾಕಿಕೊಳ್ತಾರೆ. ಆದರೆ ಈ ದೇಶದಲ್ಲಿ ವಿಚಿತ್ರ ಸಂಸ್ಕೃತಿ ಇದೆ. ಅದೇನಪ್ಪ ಅಂದರೆ ಇಲ್ಲಿನ ಮಹಿಳೆಯರು ಕುತ್ತಿಗೆಗೆ ಬಳೆ ಹಾಕಿಕೊಳ್ತಾರೆ. ಅಲ್ಲಿನ ನಂಬಿಕೆಯ ಪ್ರಕಾರ ಯಾರ ಕುತ್ತಿಗೆ ಉದ್ದ ಇರುತ್ತೋ ಅವರು ತುಂಬಾ ಸುಂದರವಾಗಿ ಕಾಣ್ತಾರಂತೆ. ಕುತ್ತಿಗೆ ಉದ್ದ ಆಗಬೇಕು ಅಂತ ಈ ರೀತಿ ಬಳೆ ಹಾಕ್ತಾರಂತೆ. 5 ವರ್ಷದ ಮಗು ಇರಬೇಕಾದ್ರೆ ಅಲ್ಲಿನ ಹುಡುಗಿಯರಿಗೆ ಈ ರೀತಿ ಕುತ್ತಿಗೆಗೆ ಬಳೆ ಹಾಕ್ತಾರಂತೆ. ಇಲ್ಲಿನ ಗರ್ಭಿಣಿ ಮಹಿಳೆಯರು ಬಾಳೆಹಣ್ಣು ಮತ್ತು ಮೆಣಸಿನಕಾಯಿ ತಿನ್ನೋದಿಲ್ವಂತೆ. ಯಾಕಂದರೆ ಬಾಳೆಹಣ್ಣು ತಿಂದರೆ ಮಗುವಿನ ಗಾತ್ರ ಹೆಚ್ಚಾಗುತ್ತಂತೆ ಮತ್ತು ಮೆಣಸಿನಕಾಯಿ ತಿಂದರೆ ಮಗುವಿನ ಕೂದಲು ಹೆಚ್ಚಾಗಿ ಬೆಳೆಯೋದಿಲ್ಲ ಅಂತ ಇಲ್ಲಿನ ನಂಬಿಕೆ. ನೋಡಿದ್ರಲ್ಲ ಸ್ನೇಹಿತರೆ, ಮಯನ್ಮಾರ್ ದೇಶದ ಅಚ್ಚರಿ ವಿಷಯಗಳು. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.